ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಈ ಭಾಗದಲ್ಲಿ ಬ್ರಹ್ಮದೇವರು ನಾರದರಿಗೆ ಸೃಷ್ಟಿಯ ರಹಸ್ಯವನ್ನು, ಸೃಷ್ಟಿ ಕಾರ್ಯವು ಹೇಗೆ ಸಂಭವಿಸಿತು ಎಂಬುದನ್ನು ಹೇಳುತ್ತಾ ಮುಂದುವರಿಸುತ್ತಾರೆ. ನಾರದನೇ, ಅನಂತರ ನಾನು ಶಬ್ದ ತನ್ಮಾತ್ರೆಯೇ ಮುಂತಾದ ಸೂಕ್ಷ್ಮ ಭೂತಗಳನ್ನು ಸ್ವಯಂ ಪಂಚೀಕೃತಗೊಳಿಸಿ, ಅರ್ಥಾತ್ ಆ ಐದನ್ನು ಪರಸ್ಪರ ಮಿಶ್ರಣ ಮಾಡಿ ಅವುಗಳಿಂದ ಸ್ಥೂಲ ಆಕಾಶ, ವಾಯು, ಅಗ್ನಿ, ಜಲ ಮತ್ತು ಪೃಥ್ವಿಯನ್ನು ಸೃಷ್ಟಿಸಿದೆ. ಪರ್ವತಗಳನ್ನು, ಸಮುದ್ರಗಳನ್ನು, ವೃಕ್ಷಗಳನ್ನು ಉತ್ಪನ್ನ ಮಾಡಿದೆ. ಕಲಾದಿಂದ ಹಿಡಿದು ಯುಗದವರೆಗಿನ ಇರುವ ಕಾಲ ವಿಭಾಗವನ್ನು ರಚಿಸಿದೆ. ಮುನಿಯೇ, ಉತ್ಪತ್ತಿ ಮತ್ತು ವಿನಾಶವುಳ್ಳ ಇನ್ನೂ ಅನೇಕ ಪದಾರ್ಥಗಳನ್ನು ನಾನು ನಿರ್ಮಿಸಿದೆನು. ಆದರೆ ಇದರಿಂದ ನನಗೆ ಸಂತೋಷವಾಗಲಿಲ್ಲ. ಆಗ ನಾನು ಸಾಂಬಶಿವನ ಧ್ಯಾನವನ್ನು ಮಾಡಿ ಸಾಧನ ಪರಾಯಣ ಪುರುಷರನ್ನು ಸೃಷ್ಟಿಸಿದೆನು. ತನ್ನ ಎರಡೂ ನೇತ್ರಗಳಿಂದ ಮರೀಚಿಯನ್ನು, ಹೃದಯದಿಂದ ಭೃಗುವನ್ನು, ತಲೆಯಿಂದ ಅಂಗೀರಸ್ಸನ್ನು, ವ್ಯಾನವಾಯುವಿನಿಂದ ಮುನಿಶ್ರೇಷ್ಠ ಪುಲಹನನ್ನು, ಉದಾನ ವಾಯುವಿನಿಂದ ಪುಲಸ್ತ್ಯನನ್ನು, ಸಮಾನ ವಾಯುವಿನಿಂದ ವಸಿಷ್ಠನನ್ನು, ಅಪಾನದಿಂದ ಕ್ರತುವನ್ನು, ಕಿವಿಗಳಿಂದ ಅತ್ರಿಯನ್ನು, ಪ್ರಾಣಗಳಿಂದ ದಕ್ಷನನ್ನು, ತೊಡೆಯಿಂದ ನಿನ್ನನ್ನು, ನೆರಳಿನಿಂದ ಕರ್ದಮ ಋಷಿಯನ್ನು, ಸಂಕಲ್ಪದಿಂದ ಸಮಸ್ತ ಸಾಧನೆಗಳ ಸಾಧನೆಯಾದ ಧರ್ಮವನ್ನು ಉತ್ಪತ್ತಿ ಮಾಡಿದನು. ಮುನಿಶ್ರೇಷ್ಠನೇ, ಹೀಗೆ ಈ ಉತ್ತಮ ಸಾಧಕರನ್ನು ಸೃಷ್ಟಿಸಿ ಮಹಾದೇವನ ಕೃಪೆಯಿಂದ ನಾನು ನನ್ನನ್ನು ಕೃತಾರ್ಥವೆಂದು ತಿಳಿದೆನು. ಅಯ್ಯ, ಬಳಿಕ ಸಂಕಲ್ಪದಿಂದ ಉತ್ಪನ್ನವಾದ ಧರ್ಮವು ನನ್ನ ಅಪ್ಪಣೆಯಂತೆ ಮಾನವ ರೂಪವನ್ನು ಧರಿಸಿ ಸಾಧಕರ ಪ್ರೇರಣೆಯಿಂದ ಸಾಧನೆಯಲ್ಲಿ ತೊಡಗಿದನು. ಅನಂತರ ನಾನು ನನ್ನ ಬೇರೆ ಬೇರೆ ಅಂಗಗಳಿಂದ ದೇವತೆಗಳು, ಅಸುರರು ಮುಂತಾದ ರೂಪದಲ್ಲಿ ಅಸಂಖ್ಯ ಪುತ್ರರನ್ನು ಸೃಷ್ಟಿಸಿ ಅವರಿಗೆ ಬೇರೆ ಬೇರೆ ಶರೀರಗಳನ್ನು ಕರುಣಿಸಿದೆನು. ಮುನಿಯೇ, ಬಳಿಕ ಅಂತರ್ಯಾಮಿ ಭಗವಾನ್ ಶಂಕರನ ಪ್ರೇರಣೆಯಿಂದ ನನ್ನ ಶರೀರವನ್ನು ಎರಡು ಭಾಗಗಳಾಗಿಸಿ ನಾನು ಎರಡು ರೂಪವುಳ್ಳವನಾದೆನು. ನಾರದನೆ, ಅರ್ಧ ಶರೀರದಿಂದ ನಾನು ಸ್ತ್ರೀಯಾದೆನು ಮತ್ತು ಉಳಿದರ್ಧದಿಂದ ಪುರುಷನಾದೆನು. ಆ ಪುರುಷನು ಆ ಸ್ತ್ರೀಯಳ ಗರ್ಭದಿಂದ ಸರ್ವಸಾಧನ ಸಮರ್ಥ ಉತ್ತಮ ಜೋಡಿಯೊಂದನ್ನು ಉತ್ಪನ್ನ ಮಾಡಿದನು. ಆ ಜೋಡಿಯಲ್ಲಿನ ಪುರುಷನೇ ಸ್ವಯಂಭುವ ಮನು ಎಂದು ಪ್ರಸಿದ್ಧನಾದನು. ಸ್ವಯಂಭುವ ಮನುವು ಉಚ್ಚ ಕೋಟಿಯ ಸಾಧಕನಾದನು. ಆ ಜೋಡಿಯಲ್ಲಿನ ಸ್ತ್ರೀಯನ್ನು ಶತರೂಪ ಎಂದು ಹೇಳುವರು. ಆಕೆಯು ಯೋಗಿನಿ ಹಾಗೂ ತಪಸ್ವಿನಿಯಾದಳು. ಅಯ್ಯ, ಮನುವು ವೈವಾಹಿಕ ವಿಧಿಯಿಂದ ಅತ್ಯಂತ ಸುಂದರಿಯಾದ ಶತರೂಪೆಯ ಪಾಣಿಗ್ರಹಣ ಮಾಡಿಕೊಂಡು ಆಕೆಯಲ್ಲಿ ಮೈಥುನ ಜನಿತ ಸೃಷ್ಟಿಯನ್ನು ಉತ್ಪನ್ನ ಮಾಡತೊಡಗಿದನು.
ಅವನು ಶತರೂಪೆಯಿಂದ ಪ್ರಿಯವ್ರತ ಮತ್ತು ಉತ್ತಾನಪಾದರೆಂಬ ಇಬ್ಬರು ಪುತ್ರರನ್ನು ಮತ್ತು ಅಕೂತಿ, ದೇವಹೂತಿ, ಪ್ರಸೂತಿ ಎಂಬ ಮೂರು ಕನ್ಯೆಯರನ್ನು ಪಡೆದನು. ಮನುವು ಅಕೂತಿಯ ವಿವಾಹವನ್ನು ಪ್ರಜಾಪತಿ ರುಚಿಯೊಂದಿಗೆ ಮಾಡಿದನು. ನಡುವಿನ ಪುತ್ರಿ ದೇವಹೂತಿಯನ್ನು ಕರ್ದಮನಿಗೆ ಮದುವೆ ಮಾಡಿಕೊಟ್ಟನು. ಉತ್ತಾನಪಾದನ ಕಿರಿಯ ತಂಗಿಯಾದ ಪ್ರಸೂತಿಯನ್ನು ದಕ್ಷ ಪ್ರಜಾಪತಿಗೆ ಕೊಟ್ಟನು. ಅವರ ಸಂತಾನ ಪರಂಪರೆಯಿಂದ ಸಮಸ್ತ ಚರಾಚರ ಜಗತ್ತು ವ್ಯಾಪ್ತವಾಗಿದೆ. ರುಚಿ ಪ್ರಜಾಪತಿಯಿಂದ ಅಕೂತಿಯ ಗರ್ಭದಿಂದ ಯಜ್ಞ ಮತ್ತು ದಕ್ಷಿಣೆ ಎಂಬ ಸ್ತ್ರೀ ಪುರುಷರ ಜೋಡಿಯು ಉತ್ಪನ್ನವಾಯಿತು. ಯಜ್ಞನಿಗೆ ದಕ್ಷಿಣೆಯಿಂದ 12 ಪುತ್ರರಾದರು. ಮುನಿಯೇ, ಕರ್ದಮನ ಮೂಲಕ ದೇವಹೂತಿಯ ಗರ್ಭದಿಂದ ಅನೇಕ ಪುತ್ರಿಯರು ಹುಟ್ಟಿದರು. ದಕ್ಷನ ಪ್ರಸೂತಿಯಿಂದ 24 ಕನ್ಯೆಯರು ಉದಿಸಿದರು. ಅವರಲ್ಲಿ ಶ್ರದ್ಧೆಯೇ ಮೊದಲಾದ 13 ಕನ್ಯೆಯರನ್ನು ದಕ್ಷನು ಧರ್ಮನಿಗೆ ವಿವಾಹ ಮಾಡಿಕೊಟ್ಟನು. ಮುನೀಶ್ವರನೇ, ಧರ್ಮದ 13 ಪತ್ನಿಯರ ಹೆಸರುಗಳು ಶ್ರದ್ಧೆ, ಲಕ್ಷ್ಮಿ, ಧೃತಿ, ತುಷ್ಟಿ, ಪುಷ್ಟಿ, ಮೇಧ, ಕ್ರಿಯಾ, ಬುದ್ಧಿ, ಲಜ್ಜೆ, ವಸು, ಶಾಂತಿ, ಸಿದ್ಧಿ ಮತ್ತು ಕೀರ್ತಿ ಎಂದಿದ್ದವು. ಇವರಿಂದ ಕಿರಿಯರಾದ 11 ಕನ್ಯೆಯರ ಹೆಸರು ಎಂತಿತ್ತು: ಖ್ಯಾತಿ, ಸತಿ, ಸಂಭೂತಿ, ಸ್ಮೃತಿ, ಪ್ರೀತಿ, ಕ್ಷಮೆ, ಸನ್ನತಿ, ಅನಸೂಯ, ಊರ್ಜೆ, ಸ್ವಾಹ ಮತ್ತು ಸ್ವಧಾ. ಭೃಗು, ಶಿವ, ಮರೀಚಿ, ಅಂಗೀರಸ್ಸು, ಪುಲಸ್ತ್ಯ, ಪುಲಹ, ಮುನಿಶ್ರೇಷ್ಠ, ಕ್ರತು, ಅತ್ರಿ, ವಸಿಷ್ಠ, ಅಗ್ನಿ ಮತ್ತು ಪಿತೃಗಳು ಕ್ರಮವಾಗಿ ಈ ಖ್ಯಾತಿಯೇ ಮೊದಲಾದ ಕನ್ಯೆಯರ ಪಾಣಿಗ್ರಹಣವನ್ನು ಮಾಡಿದರು. ಭೃಗುವೇ ಮೊದಲಾದ ಮುನಿಗಳು ಶ್ರೇಷ್ಠ ಸಾಧಕರಾಗಿದ್ದು ಇವರ ಸಂತಾನದಿಂದ ಚರಾಚರ ಪ್ರಾಣಿಗಳ ಸಹಿತ ತ್ರಿಲೋಕವೆಲ್ಲ ತುಂಬಿದೆ. ಹೀಗೆ ಅಂಬಿಕಾಪತಿ ಮಹಾದೇವನ ಆಜ್ಞೆಯಿಂದ ತಮ್ಮ ಪೂರ್ವಕರ್ಮಕ್ಕನುಸಾರವಾಗಿ ಬಹಳಷ್ಟು ಪ್ರಾಣಿಗಳು ಅಸಂಖ್ಯ ದ್ವಿಜ ಶ್ರೇಷ್ಠ ದ್ವಿಜರಾಗಿ ಉತ್ಪನ್ನರಾದರು. ಕಲ್ಪ ಭೇದದಿಂದ ದಕ್ಷನಿಗೆ 60 ಕನ್ಯೆಯರಿದ್ದರೆಂದು ಹೇಳಲಾಗಿದೆ. ಅವರಲ್ಲಿ 10 ಕನ್ಯೆಯರನ್ನು ಧರ್ಮನೊಂದಿಗೆ ವಿವಾಹ ಮಾಡಿಕೊಟ್ಟಿದ್ದನು. 27 ಕನ್ಯೆಯರನ್ನು ಚಂದ್ರನಿಗೆ ಮದುವೆ ಮಾಡಿಕೊಟ್ಟನು. 13 ಕನ್ಯೆಯರನ್ನು ಕಶ್ಯಪನಿಗೆ ದಾನ ಮಾಡಿದ್ದನು. ನಾರದನೇ, ಅವನು 4 ಕನ್ಯೆಯರನ್ನು ಉತ್ತಮ ರೂಪವುಳ್ಳ ತಾರ್ಕ್ಷ್ಯ ಅಂದರೆ ಅರಿಷ್ಟನೇಮಿಗೆ ಮದುವೆ ಮಾಡಿಕೊಟ್ಟನು. ಹಾಗೂ ಭೃಗು, ಅಂಗೀರ ಮತ್ತು ಕೃಶಾಶ್ವರಿಗೆ ಎರಡು ಎರಡು ಕನ್ಯೆಯರನ್ನು ಅರ್ಪಿಸಿದನು. ಆ ಸ್ತ್ರೀಯರಿಂದ ಅವರ ಪತಿಗಳಿಂದ ಬಹಳ ಸಂಖ್ಯೆಯಲ್ಲಿ ಚರಾಚರ ಪ್ರಾಣಿಗಳ ಉತ್ಪತ್ತಿಯಾಯಿತು. ಮುನಿಶ್ರೇಷ್ಠನೇ, ದಕ್ಷನು ಮಹಾತ್ಮ ಕಶ್ಯಪನಿಗೆ 13 ಕನ್ಯೆಯರನ್ನು ವಿಧಿವತ್ತಾಗಿ ದಾನ ಮಾಡಿದ್ದನು. ಅವರ ಸಂತಾನಗಳಿಂದ ತ್ರಿಲೋಕವೆಲ್ಲವೂ ವ್ಯಾಪಿಸಿತು. ಕಶ್ಯಪರ ಸಂತಾನದಿಂದ ರಹಿತವಾದ ಸ್ಥಾವರ ಹಾಗೂ ಜಂಗಮ ಯಾವುದೇ ಸೃಷ್ಟಿಯೂ ಇಲ್ಲವೇ ಇಲ್ಲ.
ದೇವತೆಗಳು, ಋಷಿಗಳು, ದೈತ್ಯರು, ವೃಕ್ಷಗಳು, ಪಕ್ಷಿಗಳು, ಪರ್ವತಗಳು ಹಾಗೂ ತೃಣ ಲತೆ ಮುಂತಾದವುಗಳೆಲ್ಲವೂ ಕಶ್ಯಪನ ಪತ್ನಿಯರಿಂದ ಹುಟ್ಟಿದವರು. ಹೀಗೆ ದಕ್ಷ ಕನ್ಯೆಯರ ಸಂತಾನದಿಂದ ಇಡೀ ಚರಾಚರ ಜಗತ್ತು ತುಂಬಿ ಹೋಗಿದೆ. ಪಾತಾಳದಿಂದ ಹಿಡಿದು ಸತ್ಯಲೋಕದವರೆಗೆ ಸಮಸ್ತ ಬ್ರಹ್ಮಾಂಡವು ನಿಶ್ಚಯವಾಗಿ ಕಶ್ಯಪರ ಸಂತಾನದಿಂದ ಸದಾಕಾಲ ತುಂಬಿರುತ್ತದೆ. ಅದು ಎಂದೂ ಬರಿದಾಗುವುದಿಲ್ಲ. ಹೀಗೆ ಭಗವಾನ್ ಶಂಕರನ ಅಪ್ಪಣೆಯಂತೆ ಬ್ರಹ್ಮನು ಚೆನ್ನಾಗಿ ಸೃಷ್ಟಿಯನ್ನು ಮಾಡಿದನು. ಹಿಂದೆ ಸರ್ವವ್ಯಾಪಿ ಶಂಭುವು ಯಾರನ್ನು ತಪಸ್ಸಿಗಾಗಿ ಪ್ರಕಟಿಸಿದ್ದನು, ರುದ್ರದೇವರು ತ್ರಿಶೂಲದ ತುದಿಯಲ್ಲಿಟ್ಟುಕೊಂಡು ಯಾರನ್ನು ರಕ್ಷಿಸಿದ್ದನು, ಆ ಸತೀದೇವಿಯು ಲೋಕಹಿತದ ಕಾರ್ಯವನ್ನು ಮಾಡಲು ದಕ್ಷನಲ್ಲಿ ಪ್ರಕಟಗೊಂಡಿದ್ದಳು. ಆಕೆಯು ಭಕ್ತರ ಉದ್ಧಾರಕ್ಕಾಗಿ ಅನೇಕ ಲೀಲೆಗಳನ್ನು ಮಾಡಿರುವಳು. ಹೀಗೆ ದೇವಿ ಶಿವೆಯೇ ಸತಿಯಾಗಿ ಭಗವಾನ್ ಶಂಕರನೊಂದಿಗೆ ವಿವಾಹವಾಗಿದ್ದಳು. ಆದರೆ ತಂದೆಯ ಯಜ್ಞದಲ್ಲಿ ಪತಿಯ ಅಪಮಾನವನ್ನು ನೋಡಿ ಆಕೆಯು ತನ್ನ ಶರೀರವನ್ನು ತ್ಯಜಿಸಿದಳು ಹಾಗೂ ಮತ್ತೆ ಅದನ್ನು ಗ್ರಹಿಸಲಿಲ್ಲ. ಆಕೆಯು ತನ್ನ ಪರಮ ಪದವನ್ನು ಪಡೆದುಕೊಂಡಳು. ಪುನಃ ದೇವತೆಗಳ ಪ್ರಾರ್ಥನೆಯಂತೆ ಆ ಶಿವೆಯೇ ಪಾರ್ವತಿ ರೂಪದಿಂದ ಪ್ರಕಟಳಾದಳು ಮತ್ತು ಭಾರಿ ತಪಸ್ಸು ಮಾಡಿ ಪುನಃ ಭಗವಾನ್ ಶಿವನನ್ನು ಪಡೆದುಕೊಂಡಳು. ಮುನೀಶ್ವರನೇ, ಈ ಜಗತ್ತಿನಲ್ಲಿ ಆಕೆಯ ಅನೇಕ ನಾಮಗಳು ಪ್ರಸಿದ್ಧವಾಗಿವೆ. ಕಾಲಿಕಾ, ಚಂಡಿಕಾ, ಭದ್ರ, ಚಾಮುಂಡ, ವಿಜಯ, ಜಯ, ಜಯಂತಿ, ಭದ್ರಕಾಳಿ, ದುರ್ಗಾ, ಭಗವತಿ, ಕಾಮಾಖ್ಯ, ಕಾಮದ, ಅಂಬ, ಮೃಡಾನಿ ಮತ್ತು ಸರ್ವಮಂಗಳ ಮುಂತಾದ ಅನೇಕ ನಾಮಗಳು ಆಕೆಗಿವೆ. ಇವು ಭೋಗ ಮತ್ತು ಮೋಕ್ಷವನ್ನು ಕೊಡುವಂತಹವುಗಳು. ಇವೆಲ್ಲ ನಾಮಗಳು ಆಕೆಯ ಗುಣ ಮತ್ತು ಕರ್ಮಗಳಿಗೆ ಅನುಸಾರವಾಗಿವೆ. ಮುನಿಶ್ರೇಷ್ಠ ನಾರದನೇ, ಹೀಗೆ ನಾನು ಸೃಷ್ಟಿಕ್ರಮವನ್ನು ನಿನಗೆ ವರ್ಣಿಸಿರುವೆನು. ಬ್ರಹ್ಮಾಂಡದ ಈ ಎಲ್ಲ ಭಾಗವು ಭಗವಾನ್ ಶಿವನ ಆಜ್ಞೆಯಂತೆ ನನ್ನಿಂದ ರಚಿತವಾಯಿತು. ಭಗವಾನ್ ಶಿವನನ್ನು ಪರಬ್ರಹ್ಮ ಪರಮಾತ್ಮ ಎಂದು ಹೇಳಲಾಗಿದೆ. ನಾನು, ವಿಷ್ಣು ಮತ್ತು ರುದ್ರ ಈ ಮೂರು ದೇವತೆಗಳು ಗುಣಭೇದದಿಂದ ಅವನ ರೂಪಗಳೆಂದೇ ಹೇಳಲಾಗಿದೆ. ಅವನು ಮನೋರಮ ಶಿವಲೋಕದಲ್ಲಿ ಸ್ವಚ್ಛಂದವಾಗಿ ವಿಹರಿಸುತ್ತಿರುವನು. ಭಗವಾನ್ ಶಿವನು ಸ್ವತಂತ್ರ ಪರಮಾತ್ಮನಾಗಿರುವನು. ನಿರ್ಗುಣ ಮತ್ತು ಸಗುಣ ರೂಪವು ಅವನೇ ಆಗಿರುವನು. ಈ ರೀತಿಯಾಗಿ ಸೃಷ್ಟಿಯ ಮಹಾತ್ಮೆಯನ್ನು, ಸೃಷ್ಟಿಯ ಆದ ರೀತಿಯನ್ನು ಬ್ರಹ್ಮದೇವರು ನಾರದರಿಗೆ ವಿವರಿಸಿದರು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.